ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಈ ವರ್ಷ ಚಿತ್ರರಂಗದಲ್ಲಿ ಹಲವು ಸಾವು ನೋವುಗಳು ನಡೆದು ಹೋಗಿದೆ. ವರ್ಷದಿಂದ ವರ್ಷಕ್ಕೆ ಚಿತ್ರರಂಗದಲ್ಲಿ ಸಾವು ನೋವುಗಳ ಸಂಖ್ಯೆ ಕೂಡ ಜಾಸ್ತಿಯಾಗಿದೆ. ಈ ವರ್ಷದ ಶುರುವಿನಿಂದಲೇ ಚಿತ್ರರಂಗದ ಗಣ್ಯಾತಿ ಗಣ್ಯರು ಇಹಲೋಕ ತ್ಯಜಿಸಿದ್ದಾರೆ. ಇನ್ನು ಯುವ ನಟ ನಟಿಯರು ಹೃದಯಾಘಾತಕ್ಕೆ ತುತ್ತಾಗಿ ಸಾವನ್ನಪ್ಪಿದ್ದಾರೆ. ಅಷ್ಟೇ ಅಲ್ಲದೆ ಚಿತ್ರರಂಗದಲ್ಲಿ ಮಿಂಚಬೇಕಾಗಿದ್ದ ನಟ ನಟಿಯರು ಮಾನಸಿಕ ಖಿನ್ನತೆಗೆ ಒಳಗಾಗಿ ಆತ್ಮಹತ್ಯೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಸದ್ಯ ಈಗ ಖ್ಯಾತ ನಟರೊಬ್ಬರು ನ್ಯುಮೋನಿಯಾದಿಂದ ಬಳಲಿ ಸಾವನ್ನಪ್ಪಿದ್ದಾರೆ. ಹೌದು ವೀಕ್ಷಕರೇ, ಹ್ಯಾರಿ ಪಾಟರ್ ಸಿಂಗಲ್ ಡಿಟೆಕ್ಟಿವ್ ಚಿತ್ರಗಳ ಖ್ಯಾತ ನಟ ಸರ್ ಮೈಕಲ್ ಗ್ಯಾಂಬೊನ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಭಾರತದಲ್ಲೂ ಹ್ಯಾರಿ ಪಾಟರ್ಗೆ ಅಪಾರ ಅಭಿಮಾನಿ ಬಳಗವಿದೆ. ಈ ಅಭಿಮಾನಿಗಳಿಗೆ ಈಗ ಶಾಕಿಂಗ್ ನ್ಯೂಸ್ ಒಂದು ಬಂದಿದೆ. ಹ್ಯಾರಿ ಪಾಟರ್ ಸಿನಿಮಾಗಳ ಸೀರೀಸ್ನಲ್ಲಿ ನಟಿಸಿದ್ದ ಮೈಕಲ್ ಗ್ಯಾಂಬೊನ್ ನಿಧನರಾಗಿದ್ದಾರೆ. ಅವರಿಗೆ ಸುಮಾರು ಎಂಬತ್ತೆರಡು ವರ್ಷ ವಯಸ್ಸಾಗಿತ್ತು. ಅವರು ನ್ಯುಮೋನಿಯಾ ಕಾಯಿಲೆಯಿಂದ ಬಳಲ್ತಾ ಇದ್ರು. ಹ್ಯಾರಿ ಪಾಟರ್ ಸರಣಿಯ ಆರು ಚಿತ್ರಗಳಲ್ಲಿ ಪ್ರೊಫೆಸರ್ ಆಲ್ಬಸ್ ಡಂಬಲ್ಡೋರ್ ಅವರು ಹೆಚ್ಚು ಖ್ಯಾತಿಯನ್ನು ಗಳಿಸಿದ್ರು. ಫ್ಯಾಂಟಾಸ್ಟಿಕ್ ಮೀ, ಫಾಕ್ಸ್ ಹಾಗೂ ಸಿಂಗಿಂಗ್ ಡಿಟೆಕ್ಟಿವ್ ಚಿತ್ರಗಳು ಕೂಡ ಅವರಿಗೆ ಹೆಸರನ್ನು ತಂದುಕೊಟ್ಟಿವೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಐರ್ಲೆಂಡ್ನಲ್ಲಿ ಜನಿಸಿದರು. ನಂತರ ಲಂಡನ್ನಲ್ಲಿ ಇವರು ಬೆಳೆದರು. ಇಂಜಿನಿಯರಿಂಗ್ ಓದುತ್ತಿದ್ದ ನಂತರ ನಟನೆ ಮೇಲೆ ಪ್ರೀತಿ ಅವರನ್ನ ನಟನೆಯ ಜಗತ್ತಿಗೆ ಕರೆತಂದಿತ್ತು. ನಾಟಕ ರಂಗದಲ್ಲಿ ಪ್ರಖ್ಯಾತರಾಗಿದ್ದ ಗ್ಯಾಂಬೊನ್ ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಒಥೆಲ್ಲೋ ಮೂಲಕ ಸಿನಿಮಾ ರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಿದರು. ನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ನಟನೆ ಮಾಡಿ ತಾನು ಎಲ್ಲ ಪಾತ್ರವನ್ನು ಮಾಡಬಲ್ಲೆ ಎಂದು ಸೈ ಎನಿಸಿಕೊಂಡಿದ್ದರು. ಆದರೆ ಹ್ಯಾರಿ ಪಾಟರ್ ಸರಣಿ ಚಿತ್ರಗಳು ಅವರಿಗೆ ಹೆಚ್ಚು ಪ್ರಖ್ಯಾತಿಯನ್ನು ತಂದುಕೊಟ್ಟಿದ್ದವು. ಹ್ಯಾರಿ ಪಾಟರ್ನ ಅಲ್ಬುಸ್ ಡಂಬಲ್ಡೋರ್ ಪಾತ್ರದ ಮೂಲಕ ಅವರು ಜನರನ್ನು ಮನರಂಜಿಸಿದರು. ಅದಲ್ಲದೆ ಇದೇ ಪಾತ್ರದ ಮೂಲಕ ಪರಕಾಯ ಪ್ರವೇಶವನ್ನು ಕೂಡ ಮಾಡ್ತಾ ಇದ್ರು. ಇವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ನೀವು ಕೂಡ ಕೋರೋದಾದರೆ ತಪ್ಪದೇ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ಓಂ ಶಾಂತಿ ಎಂದು ಕಮೆಂಟ್ ಮಾಡಿ. ನಮಸ್ಕಾರ.